ಮೀಸಲಾತಿ ಜಾರಿ ಆಗಬೇಕು ಅಷ್ಟೇ ಆಗ್ರಹ, ಬೇರೆ ಏನು ಕುಂಟು ನೆಪಗಳನ್ನ ಹೇಳಂಗಿಲ್ಲ. ಸಚಿವರು ಅಯೋಗ್ಯರಿದ್ದಾರೆ, ಅಸಹಾಯಕರಿದ್ದಾರೆ, ನಾಲಾಯಕಗಳಿದ್ದಾರೆ, ಸಮಾಜದ ದ್ರೋಹಿಗಳಿದ್ದಾರೆ, ಮಾತೃದ್ರೋಹಿಗಳಿದ್ದಾರೆ. ಯಾವ ಓಟನ್ನು ಪಡೆದು ಅಧಿಕಾರಕ್ಕೆ ಬಂದರು ಆ ಸಚಿವರು ಆ ಸಮುದಾಯಕ್ಕೆ ಆ ತಲೆ ಮೇಲೆ ಕಲ್ಲು ಚಪ್ಪಡಿ ಹಾಕುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸ್ವಾರ್ಥಿಗಳಿದ್ದಾರೆ. ತನ್ನ ಮಗಳಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಕ್ಕಿಲ್ಲ, ತನ್ನ ಅಳಿಯನಿಗೆ ಟಿಕೆಟ್ ಕೊಡಲಿಲ್ಲ ಅಂತ ರಾಜೀನಾಮೆ ಕೊಡೋದಕ್ಕೆ ಹೋಗುವಂತಹ KH Muniyappa, black mailer KH Muniyappa ಸಮುದಾಯಕ್ಕೆ ಹಕ್ಕು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ರಾಜೀನಾಮೆ ಕೊಡೋ ಮಾತನ್ನು ಮಾತಾಡಲ್ಲ, ಸಮುದಾಯದ ಹಕ್ಕನ್ನು ವಂಚಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನೀವು ನಾಲಾಯಕಗಳಿದ್ದೀರಿ, ನೀವು ರಾಜೀನಾಮೆ ಕೊಡುವ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸಾಂಕೇತಿಕವಾದಂತಹ ನಾವು ಪ್ರತಿಭಟನೆಯನ್ನು, ನಮ್ಮ ಪ್ರತಿರೋಧವನ್ನು ನಾವು ಹೆಂಗ್ ಬೇಕಾದ್ರೂ ತೋರಿಸ್ಬೋದು, ಅದು ಪ್ರತಿಭಟನೆ. ನಾವು ಮುಖ್ಯಮಂತ್ರಿಗಳಿಗೆ ಹೋಗಿ ಅವ್ರ ಕೆನ್ನೆಗೆ ಹೊಡಿಲಿಲ್ಲ, ನಾವು ಅಣುಕು ಶವವನ್ನು ಮಾಡಿದ್ದೀವಿ, ಅವ್ರದ್ದು ಅವ್ರ ಅಣುಕು ಶವವನ್ನು ಸುಟ್ಟಾಕಿದ್ದೀವಿ, ತಿಥಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ರಸ್ತೆಯಲ್ಲಿ ವಡೆ ಪಾಯಸ ಹಂಚಿದ್ದೀವಿ. ಈಗ ಅವ್ರ ಕೆನ್ನೆಗೆ ಬಾರಿಸೋದ್ರ ಮೂಲಕ ನಾವು ಹೇಳ್ತಾ ಇದ್ದೀವಿ, ರೇವಂತ್ ರೆಡ್ಡಿ ಮಾಡಿದರೆ ಯಾವುದೇ ಕುಂಟಪಗಳನ್ನ ಹೇಳಿಲ್ಲ, ನೀವು ಕೂಡ ಮರ್ಯಾದೆಯಿಂದ ಮಾಡಿ ಅಂತ ಅಷ್ಟೇ. ಸಮಾವೇಶದ ರೂಪುರೇಷೆ ಹೆಂಗೆ ಅಂತ ನಮಗೂ ಗೊತ್ತಿಲ್ಲ. ಸರ್ಕಾರ ನಮ್ಗೆ ಹೆಂಗೆ ಸ್ಪಂದಿಸುತ್ತೋ ಆ ರೂಪದಲ್ಲಿ ನಮ್ಮ ಸಮಾವೇಶ ನಡೆಯುತ್ತೆ. ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ TP, ZP, MLA, MP ಏನೇ ಬಂದರೂ ಕೂಡ ಅವರು ಸರ್ವನಾಶ ಆಗ್ತಾರೆ, ಸುಟ್ಟು ಬೂದಿ ಆಗ್ತಾರೆ. ನಮಗೆ ಒಳ ಮೀಸಲಾತಿ ಹೋರಾಟದ ಸಂದರ್ಭ, ನಮ್ಮ ಒಟ್ಟು ಆಗ್ರಹ ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ. ಇದು ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೆ ಈಗ ನಮ್ಗೆ ಗಮನ ಇಲ್ಲ. ಮುಂದಿನ ದಿವಸದಲ್ಲಿ ಅದೇನು ಬೇಕಂತ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು.